ಹಾಂ, ಹೌದು ಸರ್. ಯಾಕಂದ್ರೆ ನಾನೊಬ್ಬ ಕಂಪೋಸರು, ಮ್ಯೂಸಿಕ್ ಕಂಪೋಸ್ ಮಾಡ್ತೀನಿ ನಾನು. ನಮ್ಮ ಮನೆ ಇರೋದು ಬಂದ್ಬಿಟ್ಟು ಇಲ್ಲಿ ಹಿಂದ್ಗಡೆ ಮನೆಯೇ, ಲೀಸ್ಗಿರೋದು. ಒಂದು 6-7 ವರ್ಷದಿಂದ ಇಲ್ಲೇ ಇದ್ದೀವಿ ಬ್ಯಾಲ್ಕೆರೆಯಲ್ಲಿ. ಇಲ್ಲಿ ರೋಡನ್ನ ರಿಪೇರಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಗಾಡಿ ಎಲ್ಲ ಸೈಡಿಗೆ ಎತ್ತಿರಿ ಅಂತ ಅಂದರು. ಸೊ ಹಂಗಾಗಿ ಇಲ್ಲಿ ಸರ್ವಿಸ್ ಸ್ಟೇಷನ್ ಪಕ್ಕ ನಿಲ್ಲಿಸಿದ್ವಿ ಗಾಡಿನ. ಹಾಗಾಗಿ ಸರ್ವಿಸ್ ಸ್ಟೇಷನ್ ಪಕ್ಕ ಗಾಡಿ ನಿಲ್ಲಿಸಿದ್ವಿ. ರಾತ್ರಿ ಬೆಳಗಿನ ಜಾವ ಒಂದು 4 ಗಂಟೆ, 3:45 4 ಗಂಟೆ ಹಂಗೆ 4 ಮ್ಯಾಗ್ ವೀಲ್ನು ಟೈರ್ ಸಮೇತ ಎತ್ಕೊಂಡೋಗಿದ್ದಾರೆ. ಸೊ ಇವಾಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, FIR ಎಲ್ಲ ಕೊಟ್ಟಿದ್ದಾರೆ.
ಎಷ್ಟು ಬೆಲೆ ಬಾಳುತ್ತೆ ಟೈರ್ ವೀಲ್?
55,000ದಿಂದ 65,000, 60-70,000 ಒಳಗಡೆ ಆಗುತ್ತೆ ಸರ್. ಹೊಸದು ಗಾಡಿ ತೊಗೊಂಡು ಇನ್ನೂ 4.5 ತಿಂಗಳಾಗಿಲ್ಲ, ಇನ್ನು 4-5 ತಿಂಗಳಾಗಿಲ್ಲ.
ಹಾಂ ಹಾಂ.
ಸೊ ತಿಂಗಳು ತಿಂಗಳು ನಾವು EMI ಕೊಟ್ಕೊಂಡು ಈ ಥರ ಕಷ್ಟಪಟ್ಟು ನಾವು ಲೋನ್ ಮೇಲೆ ಗಾಡಿ ತೊಗೊಂಡು ಈ ಥರ ಯಾರೋ ಒಬ್ಬರು ಕತ್ಕೊಂಡು ಹೋಗ್ತಾರೆ ಅಂತ ಅಂದರೆ ಅದನ್ನು ಕರೆಕ್ಟಾಗಿ ಕೇಳೋರಿಲ್ಲ.
ಹ್ಞೂ
ಒಂದು ಸ್ಟೇಷನ್ಗೆ ಹೋದರೆ ಕರೆಕ್ಟಾಗಿ ರಿಪ್ಲೈ ಮಾಡೋದಿಲ್ಲ.
ಹ್ಞೂ
ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ ಅಂತಾರೆ. ಇದು ಗೊತ್ತಾಗ್ತಿಲ್ಲ ಸರ್ ಏನು ನಮಗೆ ಈ ಜನಸಾಮಾನ್ಯರಿಗೆ ಇಷ್ಟೊಂದೆಲ್ಲ ಕಷ್ಟ ಕೊಡ್ತಾರೆ ಅಂತ ಅಂದರೆ ಏನು ಮಾಡೋದು ಹೇಳ್ರಿ
ಹ್ಞೂ. ಈ ಥರ ಬೇರೆ ಎಲ್ಲಾದರೂ ಕಳ್ತನ ಈ ಥರ ಆಗಿತ್ತಾ?
ಸರ್. ಇಲ್ಲಿ ಆಗ್ತಾನೆ ಇರುತ್ತೆ ಸರ್, ಈ ಕಡೆ ಎಲ್ಲ ದೊಡ್ಡಬ್ಯಾಲ್ಕೆರೆ ಕಡೆ, MS ಪಾಳ್ಯ ಈ ಕಡೆ ಎಲ್ಲ ಆಗ್ತಾನೆ ಇರುತ್ತೆ.
ಹಾಂ.
ಇದು ಒಂದು 5ನೇ ಕೇಸ್ ಅಂತೆ ಈ ಥರ, ನನ್ನ ಗಾಡಿ ಸೇರಿ ಈ ಥರ.
ಓಕೆ. ಹಾಂ ಹಾಂ ಹಾಂ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಇಲ್ಲಿ.
ಹೇಳೋರಿಲ್ಲ ಕೇಳೋರಿಲ್ಲ. ರಾತ್ರಿ ಎಲ್ಲ ಕುಡ್ದು ಎಲ್ಲ ಓಡಾಡ್ತಿರ್ತಾರೆ, ರೋಡಲ್ಲೆಲ್ಲ ಗಲಾಟೆ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ, ರಾಬ್ರಿಗಳೆಲ್ಲ ಆಗ್ತಾ ಇರುತ್ತೆ ಇಲ್ಲೆಲ್ಲ.
ಹ್ಞೂ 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 ಹ್ಞೂ. ಪೊಲೀಸರು ಬಿಟ್ಟು ಹೆಚ್ಚಿಸ್ಬೇಕು ಅಂತ ಕೇಳ್ಕೊಳ್ತೀರಾ?
ಖಂಡಿತವಾಗ್ಲೂ ಸರ್, ಸ್ವಲ್ಪ ಪೊಲೀಸರು ಸ್ವಲ್ಪ ಎಚ್ಚೆತ್ಕೋಬೇಕಂತ ನಾನು ಕೇಳ್ಕೊತೀನಿ ಇದನ್ನು.
ಹಾಂ, ತಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಕುಮಾರ್ ಅಂತ ಅಂದ್ಬಿಟ್ಟು.